ಪ್ರತಾಪ್, ನಾವು ಅಂದುಕೊಂಡ ಹಾಗೆ ನನ್ನ ಮಗಳು ಮನೆ ಬಿಟ್ಟು ಬಂದದ್ದು ಆಯ್ತು. ಆ ಜಗದೀಶನಿಗೆ ಹುಚ್ಚು ಹಿಡಿದದ್ದು ಆಯ್ತು. ನನ್ನ ಕನಸಿನ ರಾಣಿ ಗಿರಿಜೆ ಎಲ್ಲೇ?
ಗೌಡ್ರೆ, ಈ ಪ್ರತಾಪ್ ಹೊಡೆದ ಗುರಿ ಎಂದಿಗೂ ತಪ್ಪಲಾರದು. ಗಿರಿಜೆಯನ್ನು ನಿಮ್ಮ ಆಸೆಗೋಸ್ಕರ ಬಳಸಿಕೊಳ್ಳಲು ಎಷ್ಟು ಆತುರದಿಂದ ಕಾಯ್ತಾ ಇದ್ದೀರೋ ಅಷ್ಟೇ ಆತುರದಿಂದ ನಿಮ್ಮ ಮಗಳಿಗೆ ತಾಳಿ ಕಟ್ಟಬೇಕೆಂಬ ಆಸೆ ನನ್ನಲ್ಲಿದೆ.
ಪ್ರತಾಪ್,
ಗೌಡ್ರೆ, ಗೌಡ್ರೆ, ಅಲ್ಲಿ ನೋಡಿ, ನೀವು ಬಯಸಿದ ಜಿಂಕೆ ಇತ್ತ ಕಡೆನೇ ಬರ್ತಾ ಇದೆ. ಸುತ್ತಮುತ್ತಲೂ ಯಾರೂ ಇಲ್ಲ. ಇದೇ ತಕ್ಕ ಸಮಯವೆಂದು ತಿಳಿದು ನಿಮ್ಮ ಕೆಲಸ ಮುಗಿಸಿಕೊಳ್ಳಿ ಗೌಡ್ರೆ. ನಿಲ್ಲು ಗಿರಿಜಾ, ಮಾಡಬಾರ್ದ ಆದರದ ಕೆಲಸ ಮಾಡಿ ಎಲ್ಲಿಗೆ ಹೊರಟಿರುವಿ?
ಏ ಪಾಪಿಗಳ, ನೀವ?
ಅಯ್ಯೋ, ನಿನ್ನ ಈ ಸ್ಥಿತಿಯನ್ನು ಕಂಡು ಮನದಲ್ಲಿ ಕನಿಕರದ ಹೊಳೆನೇ ಹರಿದು ಬರ್ತಿದೆ. ಗಿರಿಜಾ, ಬಹಳ ದಿನಗಳಿಂದ ನಿನ್ನ ಮೇಲಿನ ಆಸೆ ಮನದಾಗ ಉಕ್ಕಿ ನಿಂತೈತಿ. ನೀ ದೂರ ಸರಿದಷ್ಟು ನನ್ನ ಮನ ರೊಚ್ಚಿಗೆಳಕತ್ತೈತಿ. ಗಿರಿಜಾ, ಒಬ್ಬನಿಗೆ ಮನಸ್ಸು ಕೊಟ್ಟವಳು, ಮತ್ತೊಬ್ಬನ ಜೊತೆ ಮಗವನ್ನು ಪಡೆದವಳು. ನನ್ನೊಬ್ಬನ ಆಸೆಯನ್ನು ಈಡೇರಿಸಲಾರಯ್ಯ. ಬಾ ಪ್ರಿಯೇ.
ಸಿಕ್ಕ ಸಿಕ್ಕವ್ರ ಆಸೆ ತೀರ್ಸೋದಕ್ಕೆ ನಾನೇನು ಮಾನೆಗೆಟ್ಟ ಹೆಣ್ಣಲ್ಲ. ಮತ್ತೆ ಮತ್ತೆ ನನ್ನನ್ನು ಕೆಣಕಿ ಮೌನ ಮುಖ ಮತೇನ ಕೆಲಸ ಮಾಡಬೇಡ, ಹೊರಟು ಹೋಗ ಇಲ್ಲಿಂದ.
ಏನಂದೆ? ನಾನು ಮಣಮುಕ್ತಿನ? ಕೇಳಿದೆ ಪ್ರತಾಪಿಗಳ ಆಡೋ ಮಾತನ್ನ.
ಗೌಡ್ರೆ, ಇದು ಮಾತು ಕೇಳುವ ಹೇಳುವ ಸಮಯವಲ್ಲ, ಸಿಕ್ಕ ತರುಣಿಯನ್ನು ತಪ್ಪಿ ಮುದ್ದಾಡುವ ಸಮಯ. ಹಾ, ಮುಗಿಸಿಕೊಳ್ಳಿ, ನಿಮ್ಮ ಆಸೆಯನ್ನು ತೀರಿಸಿಕೊಳ್ಳಿ.
ಮುಚ್ಚ ಬಾಯಿ ಮೂರ್ಖ, ಹೀಗೆ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ನಿನ್ನ ಮನೇಲಿ ಅಕ್ಕ ತಂಗಿಯರಿದ್ರೆ ಈ ಮಾತು ಅವ್ರಿಗೆ ಹೋಗಿ ಹೇಳು. ನನ್ನ ಪಾದರತನ ಉಳಿಸ್ಕೊಳ್ಳೋದಕ್ಕೆ ಸುತ್ತನ ಮೇಲಿನ ಮೋಹ ಮರೆಯೋದಕ್ಕೂ ಹೆದರೋದಿಲ್ಲ ಈ ಹೆಣ್ಣು.
ಆ ಅಕ್ಕ ತಂಗಿಯರು ಸುಂದರವಾದ ಮಂದಾರಗಳಂತ ಹೆಣ್ಣುಗಳಿಗೆ ನಾನು ಅಣ್ಣನಾಗಲೇ? ನೀನೊಮ್ಮೆ ಗುರುವಿನ ಸಹಕಾರ ಗೌಡನಿಗೆ, ಆಮೇಲೆ ಆಗುತ್ತೇನೆ ನಿನಗೆ ಅಣ್ಣ ಅಥವಾ ತಮ್ಮ ಎಂದು.
ಮುಚ್ಚ ಬಾಯಿನ, ಬಾಯಿ ಬಂದಾಗೆ ಬಡಬಡಿಸಿದರೆ ನಾಯಿ ಹೊಡೆದ ಹೊಡಿಬೇಕಾಗತ್ತೆ. ಎಚ್ಚರ
ಎಚ್ಚರ.
ಎಚ್ಚರದ ನುಡಿಯನ್ನು ಮಾತನಾಡುವ ಹುಚ್ಚು ಹೆಣ್ಣೆ, ಹುಚ್ಚು ನಾಯಿ ಹಾಗೆ ಕಚ್ಚುವ ಈ ನಿನ್ನ ಸಾಹಸವನ್ನು ಬಿಟ್ಟು ಹೆಚ್ಚು ಉತ್ತರಿಸದು ಬಾರ ಬಾರೇ ಸುಖಮರೆ.
ಯಾರು ಅವರು? ನೀತ್ ಪ್ರತಾಪ ನಾಗೇಶ ಹೌದು, ನಾಗೌಡ.
ಬಾಬಣ್ಣ, ಸಮಯದ ಸಗಿ ಬಂದು ಈ ಮಗುವಿನ ಪ್ರಾಣನ ನನ್ನ ಮಾನನ ಕಾಪಾಡ್ದೆ.
ಹಾ,
ನಿನ್ನ ಹೇಗೆ ಧನ್ಯವಾದ ಹೇಳ್ಬೇಕು ನನ್ಗೊಂದು ಗೊತ್ತಾಗ್ತಿಲ್ಲ.
ನೀವು ದೊಡ್ಡವರಾಗಿ ನನಗೆ ಧನ್ಯವಾದಗಳು ಹೇಳಬೇಡ್ರಿ ಅಮ್ಮವ್ರ, ಹೇಳಬೇಡ್ರಿ. ಆಯ್ತು, ಈ ಇವರನ್ನು ನಾನು ಏನು ಮಾಡ್ಬೇಕು ಮಾಡ್ಕೋತೀನಿ, ನಡ್ರಿ ಅಮ್ಮವ್ರು ಹೋಗಮ್ಮ.
ಆಯ್ತು, ಆಸರೆ ನನ್ನ ಜೀವನಕ್ಕೆ ಆಸರೆಯಾಗಿ ಬಂದಿದ್ದೀಯಾ ನೋಡು. ನನ್ನ ಮಾವ ಜಗದೀಶ ದವಾಖಾನೆಯಲ್ಲಿದ್ದಾರೆ.
ಇದಾರ ನೀವು ಹೇಳಿದ್ರೆ ನನ್ನ ಮಾತ್ರ ಬರಕತ್ತೀನಿ, ನಡ್ರಿ ಹೋಗೋಣ.
ಎಲ್ಲ ಕಥೆನ ಅಲ್ಲೇ ಹೇಳ್ತೀನಿ.